ಪುಟ್ಟಸ್ವಾಮಿಗಳ ಬಾಲ್ಯ ಜೀವನವನ್ನು ನೋಡೋದಾದರೆ,
ನನ್ನ ಬಾಲ್ಯ ಜೀವನ, ನಾನು ಹುಟ್ಟಿದ್ದು ನನ್ನ ಸ್ಥಳ ಮಂಡ್ಯ ಜಿಲ್ಲೆ ಮದ್ದೂರು ತಾಲ್ಲೂಕು ಬೆಕ್ಕಳಲೆ ಗ್ರಾಮ. ಅದು ಒಂದು ಕುಗ್ರಾಮ ಅಂತ ಹೇಳ್ಬೋದು. ಜಿಲ್ಲೆಯ ಕೊನೆಯ ಅಂತ ಕೊನೆಯಲ್ಲಿರ್ತಕ್ಕಂಥ ಗ್ರಾಮ ಅದು. ಅಲ್ಲಿ ನನ್ನ ತಂದೆ ದಿವಂಗತ ಜವರ್ ಶೆಟ್ಟರು, ನಮ್ಮ ತಾಯಿ ದಿವಂಗತ ತಿಮ್ಮಮ್ಮನವರು, ಇಬ್ಬರೂ ಸಹ ದೈವಭಕ್ತರು ಮತ್ತು ಪ್ರಾಮಾಣಿಕರು ಮತ್ತು ದಾನಿಗಳು.
ಹ್ಮ್ ಹ್ಮ್
ತಾವು ಶ್ರಮಪಟ್ಟು ಸಂಪಾದನೆ ಮಾಡೋದ್ರಲ್ಲಿ ಯಾರಾದರೂ ದೈನೆ ಅಂತ ಬಂದರೆ ಕೈ ಎತ್ತಿ ಕೊಡ್ತಕ್ಕಂಥವರೇ ಹೊರತು ಈಸ್ಕೊಂಡಂಥವರಲ್ಲ. ಅವರ ಹೊಟ್ಟೆಯಲ್ಲಿ ನಾನು, ನಮ್ಮ ತಾಯಿ ಹೇಳ್ತಾ ಇದ್ರು,
ಹ್ಮ್
ನಮ್ಮ ಸಂಸಾರಿಕ ಜೀವನ ಪ್ರಾರಂಭ ಆದ ಏಳು ವರ್ಷ ನಮಗೆ ಮಕ್ಕಳಿರಲಿಲ್ಲ.
ಹ್ಮ್
ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ದೇವರುಗಳನ್ನು ಬೇಡಿ ನ ನಿನ್ನನ್ನು ಪಡೆದೀವಿ ಅಂತೇಳಿ ನಮ್ಮ ತಾಯಿ ಹೇಳ್ತಾ ಇದ್ರು ನನಗೆ ಏಳು ವರ್ಷ ಆದಮೇಲೆ.
ಹ್ಮ್ ತುಂಬ ವರ್ಷಗಳ ನಂತರ. ಹ್ಮ್
ಅದು ನಾನು ಆದಮೇಲೆ ನಮ್ಮ ತಂದೆ ನನಗೆ ಮಾರ್ಗದರ್ಶಕರು, ವಿದ್ಯೆ ಕಲಿಸ್ಬೇಕು ಅಂತಕ್ಕಂಥದ್ದು, ಓದಬೇಕು ನನ್ನ ಮಗ ಅಂತಕ್ಕಂಥದ್ದನ್ನು ಅವರು ಎಷ್ಟಿಗೆ ಹೆಚ್ಚಿಗೆ ಶ್ರಮ ಪಡ್ತಾಯಿದ್ರು. ಶ್ರಮಜೀವಿಗಳು. ನಾವೆಲ್ಲ ಆವಾಗ ಗಾ ಗಾಣಿಗರು, ನಮ್ಮ ಕಮ್ಯುನಿಟಿ ತೇಲಿ ಕಮ್ಯುನಿಟಿ ಅಂದರೆ ಬೆಳಿಗ್ಗೆ ಎದ್ದರೆ ಗಾನ ಆಡಿಸ್ತಕ್ಕಂಥದ್ದು, ಅದರಲ್ಲಿ ಬರ್ತಕ್ಕಂಥ ಉತ್ಪತ್ತಿನಲ್ಲಿ ಜೀವನ ಮಾಡ್ತಕ್ಕಂಥದ್ದು.
ಹ್ಮ್ ಹ್ಮ್
ಅದು ಅದು ಒಂಥರ ಕಷ್ಟ ಬಿದ್ದರೆ ಪ್ರಾ ಏನು ತೊಂದರೆ ಇರ್ತಿರಲಿಲ್ಲ ಜೀವನಕ್ಕೆ, ನೇರವಾಗಿ ಜೀವನ ನಡೀತಾ ಇತ್ತು.
ಹ್ಮ್
ಹಾಗೆ ಅಲ್ಲಿ ನನ್ನ ಹುಟ್ಟಿದಂಥ ಊರದು. ಅದಾದ ಮೇಲೆ ಪ್ರೈಮರಿ ಸ್ಕೂಲು, ಮಿಡ್ಲ್ ಸ್ಕೂಲು ಅಲ್ಲೇ ನಮ್ಮೂರಿನಲ್ಲೇ ನಡೀತು ಎಲ್ ಎಸ್ವರೆಗೆ.
ಹ್ಮ್
ಎಲ್ ಎಸ್ ಆದಮೇಲೆ ನಮ್ಮೂರಿನಲ್ಲೇ ಒಂದು ಹೈಸ್ಕೂಲು ಪ್ರಾರಂಭ ಆಗಿತ್ತು.
ಹ್ಮ್
ಹಾಗೆ ಎಲ್ ಎಸ್ನಲ್ಲಿ ನಾನು ಓದೋದ್ರಲ್ಲಿ ಯಾವಾಗಲೂ ಸಹ ನಮ್ಮ ಗುರುಗಳಿಗೆ ನಾನು ಭಾಳ ವಿನಯನಾಗಿರ್ತಿದ್ದೆ.
ಹ್ಮ್
ಏಕೆ ನಮ್ಮ ತಂದೆ ಹೇಳ್ಕೊಡ್ತಾ ಇದ್ದಂಥ ಪಾಠ, ಗುರುಗಳ ಹತ್ರ ನೀನು ಭಾಳ ಒಬೀಡಿಯೆಂಟಾಗಿರಬೇಕು ಮತ್ತು ಅವ್ರಿಗೆ ಶ್ರದ್ಧೆಯಿಂದ ನೀನು ಪಾಠ ಕಲಿಬೇಕು ಅಂತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಮತ್ತು ಸಾಯಂಕಾಲ ಆಯಿತು ಅಂತ ಹೇಳಿದ್ರೆ ಅವರು ಆರು ಗಂಟೆ ಏಳು ಗಂಟೆಗೆ ಎಷ್ಟೇ ಕೆಲಸಗಳಿದ್ರೂ ಆಗ ಸೀಮೆಎಣ್ಣೆ ಬುಡ್ಡಿ ದೀಪ ಹಚ್ಬಿಟ್ಟು ನನ್ನ ಪಕ್ಕದಲ್ಲಿ ಕೂತ್ಕೊಳ್ಳೋರು ಓದೋದಕ್ಕೆ, ಓದಿಸೋದಕ್ಕೆ.
ಹ್ಮ್ ಹ್ಮ್
ಏನಾರು ಒಂದು ಸ್ವಲ್ಪ ತಪ್ಪು ಹೇಳಿದ್ರೆ ಇಲ್ಲಿ ಹಿಡ್ಕೊಂಡಿರೋರು, ಹಾಗೆ ನುಲ್ದು ಬಿಡೋರು ತಪ್ಪು ಹೇಳಿದ್ರೆ.
ಹ್ಮ್
ಅಂದರೆ ಅಷ್ಟು ಶ್ರದ್ಧೆಯಿಂದ ನನಗೆ ಹೇಳ್ಕೊಡ್ತಾಯಿದ್ರು. ಕನ್ನಡ ಚೆನ್ನಾಗಿ ಬರ್ತಿತ್ತು ಅವ್ರಿಗೆ. ಆ ಥರ ಆಗಿ ನನಗೆ ವಿದ್ಯೆ ಕಲಿಸಿದ್ರು. ಎಲ್ ಎಸ್ನಲ್ಲಿ ನಾನು ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಮಾಡಿದೆ. ಆಗ ನಮ್ಮೂರಿನಲ್ಲಿ ನಮ್ಮೂರಿನಲ್ಲಿ ಹೈಸ್ಕೂಲಿಗೆ ಸೇರಿಸ್ಬೇಕು ಅಂತ ನಮ್ಮೂರಿನವರೆಲ್ಲ ಗಲಾಟೆ ಮಾಡಿದ್ರು.
ಹ್ಮ್
ಆಗ ನಮ್ಮ ತಂದೆಯವರು, ಇಲ್ಲ ನನ್ನ ಮಗನ್ನ ಬೇರೆ ಕಡೆ ಒಳ್ಳೆ ಸ್ಕೂಲಿಗೆ ಸೇರಿಸ್ಬೇಕು ಅಂತೇಳಿ ನಮ್ಮ ತಂದೆ ತಾಯಿಗಳು ನನಗೆ ಬೆಂಗಳೂರಿನಲ್ಲಿ ನಮ್ಮ ಕಸಿನ್ ಒಬ್ಬರಿದ್ದರು, B B B B M ಪಿನಲ್ಲಿ ಅವ್ರ ಮನೆಗೆ ಸೇರಿಸಿ ನಾನು ನ್ಯಾಷನಲ್ ಹೈಸ್ಕೂಲ್ಗೆ ಅರ್ಜಿ ಹಾಕ್ತೆ.
ಹ್ಞೂ
ನ್ಯಾಷನಲ್ ಹೈಸ್ಕೂಲ್ನಲ್ಲಿ ಎಲ್ಲ ದೊಡ್ಡ ದೊಡ್ಡ ಸಾಹುಕಾರರ ಮಕ್ಕಳು ಬರ್ತಾರೆ ಅಲ್ಲಿಗೆ, ಎಲ್ಲ ಚಿನ್ನದ ಇದು ಕಟ್ಕೊಂಡು ದೊಡ್ಡ ದೊಡ್ಡ ಇದರಲ್ಲಿ ಕಾರಲ್ಲಿ ಬರೋರೆಲ್ಲ. ಅಲ್ಲಿ ಬಸವನಗುಡಿಯಲ್ಲಿ ಇದೆಯಲ್ಲ ನ್ಯಾಷನಲ್ ಹೈಸ್ಕೂಲ್. ಆಗ ಸಾವಿರದ ಒಂಬೈನೂರ ಐವತ್ತೈದು ನಾನು ಬೆಂಗಳೂರಿಗೆ ಬಂದದ್ದು, ನೈನ್ಟೀನ್ ಫಿಫ್ಟಿ ಫೈವ್. ಅಲ್ಲಿ ನಾನು ಅರ್ಜಿ ಹಾಕ್ತೆ. ನನ್ನ ಮೆರಿಟ್ ನೋಡಿ ನನಗೆ ಫಸ್ಟ್ ಅಟೆಂಪ್ಟ್ ಸೀಟ್ ಸಿಕ್ತು.
ಹ್ಞೂ
ಸೀಟ್ ಸಿಕ್ಕಿದ ಮೇಲೆ ಲಾಲ್ಬಾಗ್ನಲ್ಲಿ ನಮ್ಮ ಅಣ್ಣವ್ರ ಮನೇಲಿದ್ದೆ, ನಮ್ಮ ಕಸಿನ್ ಅವ್ರ ಮನೆಯಲ್ಲಿ. ಅಲ್ಲಿಂದ ನಾನು ಇದಕ್ಕೆ ನ್ಯಾಷನಲ್ ಹೈಸ್ಕೂಲ್ಗೆ ನಡ್ಕೊಂಡು ಬರ್ತಿದ್ದೆ. ಒಂದು ತುಂಡು ಪಂಚೆ ಪೈಜಾಮು, ಒಂದು ಹಾಫ್ ಶರ್ಟ್ ಹಾಕೊಳ್ತಿದ್ದೆ, ಚಪ್ಪಲಿ ಇರಲಿಲ್ಲ. ಯಾಕೆಂದರೆ ನಮ್ಮ ತಂದೆ ತಾಯಿಗಳ ಮಟ್ಟಕ್ಕೆ ಅವರ ಸಂಪಾದನೆಗೆ ತಕ್ಕಂತೆ ನಾನಿಲ್ಲಿ ಜೀವನ ಮಾಡಬೇಕು, ಅವರಿಗೆ ಕಷ್ಟ ಕೊಡಬಾರ್ದು.
ಅಂದರೆ ತುಂಬ ಬಡತನದಿಂದ ಬಂದ.
ಬಡತನ ಮೀಡಿಯಂ ಫ್ಯಾಮಿಲಿ, ಆದರೂ ತೀರ ತೊಂದರೆ ಕೊಡಬಾರ್ದು ಅವರಿಗೆ ಶ್ರಮಜೀವಿಗಳು ಅಂತಕ್ಕಂಥದ್ದು ನನ್ನ ಮೂಲ ಉದ್ದೇಶ.
ಹ್ಞೂ ಒಂದರ
ಅದರಿಂದ ನಾನು ಹೆಚ್ಚಿಗೆ ಖರ್ಚು ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ, ಭಾಳ ಮಿನಿಮಮ್ ಖರ್ಚು ಮಾಡ್ತಾ ಇದ್ದೆ. ಬಟ್ ಆದರೆ ನಮ್ಮ ಮನೆಯಲ್ಲಿದ್ದಾಗ ಏನಾಯ್ತಿತ್ತು ಅಂತ ಹೇಳಿದ್ರೆ, ನಮ್ಮ ಅಣ್ಣ ಬರ್ತಿದ್ದು ಸುಮಾರು ನಮ್ಮ ಕಸಿನ್ ಅಣ್ಣ, ನಮ್ಮ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು, ಅವರು ಕೆಲಸದಿಂದ ಬರೋದು ಎರಡು ಹನ್ನೆರಡು ಗಂಟೆ ಒಂದು ಗಂಟೆಗೆ ಬರ್ತಿದ್ರು.
ಹ್ಞೂ
ಆಗ ಅಷ್ಟೊತ್ತಿಗೆ ಅಡುಗೆ ಆಗ್ತಾಯಿತ್ತು, ಬೆಳಿಗ್ಗೆ ಅಡುಗೆ ಆಗ್ತಾ ಇರಲಿಲ್ಲ.
ಹ್ಞೂ
ನಾನು ಲಾಲ್ಬಾಗ್ನಿಂದ ಬಂದು ಈಗಲೂ ಸಜ್ಜನರಾವ್ ಸರ್ಕಲ್ನಲ್ಲಿ ಸರ್ಕಲ್ ರೂಮ್ ಅಂತಿತ್ತು, ಅದರಲ್ಲಿ ಒಂದಾಣಿ ಕೊಟ್ಟು ಎರಡು ಇಡ್ಲಿ ಕೊಡೋರು, ಎರಡು ಇಡ್ಲಿ ಸಾಂಬಾರು ಕೊಡೋರು. ನಾನು ಎರಡು ಸಾರಿ ಸಾಂಬಾರು ಹಾಕ್ಸ್ಕೊಂಡು ಒಂದಾಣಿ ಇಡ್ಲಿಗೆ ಎರಡು ಇಡ್ಲಿ ತಿಂದ್ಬಿಟ್ಟು ಹೋಗ್ತಾ ಇದ್ದೆ.
ಹ್ಞೂ
ತಿರುಗಿ ಸಾಯಂಕಾಲ ಬಂದು ಸಾಯಂಕಾಲ ಒಂದೊತ್ತು ಊಟ ಮಾಡ್ತಾ ಇದ್ದೆ ಅಷ್ಟೇ. ಈ ಥರ ಕಷ್ಟದಲ್ಲಿದ್ದೆ. ಅದಾದಮೇಲೆ ಸ್ವಲ್ಪ ದಿವಸ ತೊಂದರೆ ಆಯಿತು, ಇನ್ನೆಲ್ಲ ಬೇರೆಯವ್ರ ಮನೇಲಿದ್ದೆ. ಅಲ್ಲಿ ಫುಟ್ಪಾತ್ನಲ್ಲಿ ನಾನು ಓದ್ತಾ ಇದ್ದೆ, ಲೈಟ್ ಬೆಳಕಿನಲ್ಲಿ.
ಹ್ಞೂ
ಲೈಟ್ ಬೆಳಕಿನಲ್ಲಿ ಹೋಗ್ತಾ ಇದ್ದು ನ್ಯಾಷನಲ್ ಹೈಸ್ಕೂಲ್ನೆಲ್ಲ ದೊಡ್ಡ ದೊಡ್ಡ ಸಾಹುಕಾರರ ಮಕ್ಕಳಾದಿದ್ದರಿಂದ ನಾನು ಕೊನೆಯ ಬೆಂಚಿನಲ್ಲಿ ಕೂತ್ಕೊಳ್ತಾ ಇದ್ದೆ.
ಹ್ಞೂ
ಎಚ್ ಎಮ್ ಎಸ್ ಅಂತ ಈಗಲೂ ಜ್ಞಾಪಕ ಇದೆ, ಮ್ಯಾಥಮೆಟಿಕ್ಸ್ ಟೀಚರು ಅವರು, who is B J Puttaswamy ಅಂದರು.
ಹ್ಞೂ ಹ್ಞೂ ಹಾಂ ಹಾಂ
ನಾನು ಎದ್ದು ನಿಂತೆ. ಬ್ರಾಹ್ಮಣರಲ್ಲಿ ಆ ಓದೋ ಮಕ್ಕಳು ಕಂಡ್ರೆ ಎಷ್ಟು ಪ್ರೀತಿ ಅನ್ನೋದಕ್ಕೆ ವಾತ್ಸಲ್ಯ, ಟೀಚರ್ ಟೀಚಿಂಗ್ ಗುರುಗಳನ್ನು ವಾತ್ಸಲ್ಯಕ್ಕೆ ನಾನು ಹೇಳ್ತಾ ಇದ್ದೀನಿ ಅವ್ರನ್ನ ಈಗ ಜ್ಞಾಪಿಸ್ಕೊಳ್ತಾ ಇದ್ದೀನಿ ಇಷ್ಟು ವರ್ಷ ಆದಮೇಲೆ.
ಹಾಂ
ನಾನು ಅಲ್ಲಿ ಬರ್ತಾ ಇದ್ದಂಗೆ ನನ್ನ ಎತ್ತಿ ಎರಡು ಕೆನ್ನೆಗೂ ಮುತ್ತಿಕ್ಕಿದ್ರು.
ಹಾಂ ಹಾಂ
ಒಬ್ಬ ಹಳ್ಳಿ ಹುಡುಗ ನೂರಕ್ಕೆ ನೂರು ಪರ್ಸೆಂಟ್ ತೊಗೊಂಡಿದ್ದಾನೆ, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡು ಅಂತೇಳಿ ಇದು ಮಾಡಿದ್ರು. ಆಮೇಲೆ ನನಗೇನು ಹೇಳಿದ್ರು, ಫಸ್ಟ್ ಬೆಂಚಿನಲ್ಲಿ ಫಸ್ಟ್ ಸೀಟಲ್ಲಿ ಕೂತ್ಕೋಬೇಕು ಅಂತ ಅಲ್ಲಿ ಖಾಲಿ ಮಾಡಿಸಿ ನನಗೆ ಬಿಡಿಸ್ಕೊಟ್ರು.
ಹ್ಞೂ
ಅದಾದಮೇಲೆ ಅಲ್ಲಿ ಸುಮಾರು ಮುನ್ನೂರ ಅರವತ್ತು ಜನ ಇದ್ರು ಒಂದು ಕ್ಲಾಸ್ನಲ್ಲಿ, ಆರು ಸೆಕ್ಷನ್ನು. ಆರು ಸೆಕ್ಷನ್ಗೂ ನನ್ನ ಆನ್ಸರ್ ಪೇಪರ್ನ ಸರ್ಕ್ಯುಲೇಟ್ ಮಾಡೋರು.
ಹ್ಞೂ
ಯಾವುದು ಮ್ಯಾಥಮೆಟಿಕ್ಸು, ಫಿಸಿಕ್ಸು, ಕೆಮಿಸ್ಟ್ರಿ, ಆಮೇಲೆ ಇಂಗ್ಲೀಷ್ ಸೆಕೆಂಡ್ ಪೇಪರು, ಇವನ್ನೆಲ್ಲ ಸರ್ಕ್ಯುಲೇಟ್ ಮಾಡೋರು. ಏಕೆಂದರೆ ಅವೆಲ್ಲ ninety eight ninety five percent ಮೇಲೆ ತೊಗೊಳ್ತಿದ್ದೆ, ಬೀದಿ ಬೀದಿ ದೀಪದಲ್ಲಿ ಕೂತ್ಕೊಂಡು ರ್ಯಾಂಕ್ ಸ್ಟೂಡೆಂಟ್ ಇರ್ತಾರೆ.
ಹ್ಞೂ ರ್ಯಾಂಕ್ ಸ್ಟೂಡೆಂಟ್.
ಆಗ ಆ ಥರ ನನ್ನ ಎಜುಕೇಷನ್ ಅಲ್ಲಿಗೆ ಇದು ನಡೀತು ಇಲ್ಲಿವರೆಗೆ.
ಬಹುಶಃ ಇನ್ನೂ ಮುಂದೆ ಹೇಳಬೇಕು ಅಂತ ಹೇಳಿದ್ರೆ, ಇದಾದಮೇಲೆ ನಾನು ಎಸ್ ಎಸ್ ಎಲ್ ಸಿನಲ್ಲೂ ಎಸ್ ಎಸ್ ಎಲ್ ಸಿಗೆ ಏನಾಯಿತು ಅಂದರೆ ನನಗೆ ಇಲ್ಲಿ ಊಟಕ್ಕೆ ತೊಂದರೆ ಆದ್ದರಿಂದ ಮಂಡ್ಯಕ್ಕೆ ಶಿಫ್ಟ್ ಮಾಡಿಸ್ಕೊಂಡೆ.
ಹಾಂ.
ಮಂಡ್ಯಕ್ಕೆ ಹೋದಾಗ ಮಂಡ್ಯ ಜಿಲ್ಲೆಯಲ್ಲಿ nineteen fifty eight nineteen fifty ಏಯ್ಟ್ನಲ್ಲಿ ನಾನು ಇನ್ನೊಬ್ಬ ಒಬ್ಬ ಎಂ ಕೆ ರಾಮಯ್ಯ ಅಂತಿದ್ದ, ನಾವಿಬ್ಬರೇ ಇಡೀ ಜಿಲ್ಲೆಗೆ ಫಸ್ಟ್ ಕ್ಲಾಸು.
ಹ್ಞೂ. ಓಕೆ. ಹ್ಞೂ ಹ್ಞೂ.
ಜಿಲ್ಲೆಗೆ. ನಮ್ಮ ಊರಿನಲ್ಲಿ ನೀವು ಹೇಳಿದಾಗೆ ಒಂದು ನಮ್ಮದು ಕುಗ್ರಾಮ, ನಮ್ಮೂರಿನಲ್ಲಿ ಎಸ್ ಎಸ್ ಎಲ್ ಸಿಗೆ ನಮ್ಮ ಅಣ್ಣ ತಮ್ಮದಿರೋ ಒಬ್ಬರು ಏಳು ಸಾರಿ ಫೇಲ್ ಆಗಿದ್ರು ಎಸ್ ಎಲ್ ಸಿನಲ್ಲಿ.
ಹಾಂ.
ಆಮೇಲೆ ನಮ್ಮ ಊರಿನಲ್ಲಿ ಎಸ್ ಎಲ್ ಸಿ ಪಾಸ್ ಮಾಡೋದೇ ದೊಡ್ಡ ಹಬ್ಬ ಅವ್ರಿಗೆ.
ಒಂದು ಸಾಧನೆ ಸಾಧನೆ.
ಅದರಿಂದ ನಾನು ಫಸ್ಟ್ ಟೈಮೇ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಮಾಡಿದೆ, ಮಂಡ್ಯ ಜಿಲ್ಲೆಗೆ ಫಸ್ಟ್ ಆಗಿ ಅಂದ್ಬಿಟ್ಟು ನನಗೆ ತುಂಬ ನಮ್ಮ ಊರಿನಲ್ಲಿ ಪ್ರೋತ್ಸಾಹ ಕೊಟ್ಟರು.
ಹಾಂ.
ಆಮೇಲೆ ಅಲ್ಲಾದಮೇಲೆ ನನಗೆ ಇನ್ನೂ ಎಜುಕೇಷನ್ನ ಓದಬೇಕು ಅಂತ ಆಸೆ ಇದ್ರೂ ನಮ್ಮ ಫ್ಯಾಮಿಲಿಯ ಒಂದು ಸಂದರ್ಭ ನೋಡಿ ನಾನು ಬೇಗ ಆದಷ್ಟು ಸ್ವಲ್ಪ ಕೆಲಸಕ್ಕೆ ಸೇರಿಕೊಳ್ಬೇಕು ಅಂತಕ್ಕಂಥ ನಮ್ಮ ತಂದೆ ತಾಯಿಗಳ ಆಸೆಯಿಂದ ನಾನೇನು ಮಾಡಿದೆ, ಗೌರ್ಮೆಂಟ್ ಪಾಲಿಟೆಕ್ನಿಕ್ನಲ್ಲಿ ಸೀಟ್ಗೆ ಹಾಕಿದೆ.
ಹ್ಞೂ ಹ್ಞೂ.
ಬಟ್ ನಾನು ಬೆಂಗಳೂರಿನಲ್ಲಿ ಹಾಕಿದ್ದೆ, ಮೈಸೂರು ಬೇ ಚನ್ನಪಟ್ಟಣದಲ್ಲಿ ಹೊಸದಾಗಿ ಎಲ್ಲ ಹಾಕಿದ್ದೆ, ಎಲ್ಲ ಕಡೆಯೂ ಸೀಟ್ ಸಿಕ್ತು. ಯಾಕೆಂದರೆ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಮಾಡಿದ್ದೆ ಅವಾಗ.
ಓಕೆ.
ಆಮೇಲೆ ನಾನು ಚನ್ನಪಟ್ಟಣದಲ್ಲಿ ನನ್ನ ಪಾಲಿಟೆಕ್ನಿಕ್ಕನ್ನು ಮುಗಿಸ್ದೆ. ಅದೆಲ್ಲ ಮುಗಿಸಿದ ಮೇಲೆ ನಮ್ಗೆ ಆವಾಗ ಅಲ್ಲೂ ಸಹ ನಾನು ಕೆಲವು ಡಿಸೈನ್ ಡ್ರಾಯಿಂಗು, ಸರ್ವೇಯಿಂಗು ಮತ್ತು ಇನ್ನು ಕೆಲವು ಡಿಸೈನ್ ಆ್ಯಂಡ್ ಡ್ರಾಯಿಂಗ್ ಅಂತ ಇದರಲ್ಲಿ ಬಿಲ್ಡಿಂಗ್ ಡಿಸೈನು ಇಂಥದ್ರಲ್ಲೆಲ್ಲ ಸ್ಟೇಟ್ಗೆ ಫಸ್ಟ್ ಬರ್ತಾಯಿದ್ದೆ.
ಹ್ಞೂ ಹ್ಞೂ
ಅಲ್ಲಿ ಅಶ್ವಥ್ ನಾರಾಯಣ್ ಅಂತ ಒಬ್ಬರು ಪ್ರಿನ್ಸಿಪಾಲ್ ಇದ್ದರು. ಅವರು ನಮ್ಮ ರಿಲೇಷನ್, ನಮ್ಮ ಮಾವರವ್ರಿಗೆ ಸ್ನೇಹಿತರವರು.
ಹ್ಞೂ ಹ್ಞೂ.
ಅವ್ರು ಯಾವಾಗಲೂ ನನ್ನ ಹತ್ರ ಬರೋರು, ನಾನು ಬರೀತಾ ಇದ್ದರೆ, ನೀನು ರ್ಯಾಂಕ್ ಸ್ಟೂಡೆಂಟು, ಎಷ್ಟು ಕಂಪ್ಲೀಟ್ ಮಾಡಿದೆ ನೀನು ಅಂತ ಬರೋರು ನನ್ನ ಹತ್ರ. ಆಮೇಲೆ ಮಾಡ್ತಾಯಿದ್ದೆ. ಅದಾದಮೇಲೆ ನಾನು ನೈಂಟಿ ಏಯ್ಟ್ನಲ್ಲೇ ಪಾಲಿಟೆಕ್ನಿಕ್ ಕಂಪ್ಲೀಟ್ ಮಾಡಿದೆ.
ಹಾಂ
ಆಮೇಲೆ ಮ್ಯಾಂಗ್ಳೂರ್ ಹಾರ್ಬರ್ಗೆ ಫಸ್ಟ್ ನಾವು ಓದ್ತಾ ಇರೋವಾಗಲೇ ನಮಗೆ ಅಡ್ರೆಸ್ ತೊಗೊಂಡು ರಿಸಲ್ಟ್ ಬಂದು ಎಂಟೇ ದಿವಸಕ್ಕೆ ನಮ್ಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಬಂದ್ಬಿಡ್ತು ಕೆಲಸಕ್ಕೆ.
ಹಾಂ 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 ಹಾಂ.
ಆವಾಗ ಹ್ಞೂ ಆವಾಗ ನನಗೆ ಮಂಗಳೂರಿಗೆ ಹಾಕಿದ್ರು ಫಸ್ಟು.
ಹಾರ್ಬರಲ್ಲಿ.
ಮಂಗಳೂರಿನಲ್ಲಿ ಅಲ್ಲಿಂದ ರೀಪೋಸ್ಟಿಂಗ್ ಕೊಟ್ಟದ್ದು ಮ್ಯಾಂಗ್ಳೂರು ಹಾರ್ಬರ್ಗೆ ಕೊಟ್ಟರು.
ಹ್ಞೂ ಹ್ಞೂ
ಮಂಗಳೂರು ಬಂದರು ಇವತ್ತೇನಾದ್ರು ಇರೋದು ಹಾರ್ಬರ್ನ ಸಂಪೂರ್ಣವಾಗಿ ರಿಸರ್ಚ್ ಇನ್ವೆಸ್ಟಿಗೇಷನ್ ಮಾಡಿರ್ತಕ್ಕಂಥದ್ದು ನಾನು ಒಬ್ಬರು ಸತ್ಯನಾರಾಯಣ್ ಅಂತ ಹೇಳ್ಬಿಟ್ಟು, ಅವ್ರು ಬಿ ಇದ್ದರು, ನಾನು ಡಿಪ್ಲೊಮೊ ಮಾಡಿದ್ವಿ. ಅಲ್ಲಿ ಆ ಕೊನೆಗೆ ಅವ್ರಿಗೂ ಏನಾಯಿತು ಅಂತ ಹೇಳಿದ್ರೆ ಸಿ ಸಿಕ್ ಅಂತ ಬರೋದು. ಈ ಹೋಗ್ತಾ ಇದ್ರೆ ಸೀನಲ್ಲಿ ನಾವು ಸಿ ಒಳಗಡೆ ಹತ್ತು ಮೈಲಿ ಒಳಗಡೆ ಹೋಗ್ತಿದ್ದೋ ಸರ್ವೆ ಮಾಡಬೇಕಾದ್ರೆ.
ಹ್ಞೂ ಹ್ಞೂ.
ಅಂದರೆ ಹಡಗು ಬರಬೇಕಾಗಿದ್ರೆ ನಲವತ್ತಡಿ ಡೆಪ್ತ್ ಆಫ್ ವಾಟರ್ ಬೇಕು. ಆ ನಲವತ್ತಡಿ ನೀರು ನಿಮ್ಮ ಮೇಲ್ಗಡೆ ಸಮುದ್ರದಿಂದ ಕೆಳಗಡೆ ನಲವತ್ತಡಿ ಒಳಗಡೆ ಎಲ್ಲೆಲ್ಲಿ ಸಿಗುತ್ತೆ ಅಂತ ಇದು.
ಹಾಂ ಹಾಂ ಹಾಂ.
ಮಂಗಳೂರು ಹತ್ರ ಏನಾಗಿದೆ ಅಂದರೆ ಸೀ ಶೋರಿಂದ ಈ ಈ ಸ್ಲೋಪ್ ಆಗಿದೆ. ಸ್ಲೋಪ್ ಆಗಿದ್ದು ಸುಮಾರು ಎರಡು ಮೈಲಿ ಮೂರು ಮೈಲಿ ಅಷ್ಟು ನಲವತ್ತಡಿ ನೀರು ಸಿಗೋದಿಲ್ಲ, ಇಪ್ಪತ್ತಡಿ ಹತ್ತಡಿ ಅಷ್ಟೇ ನೀರು ಅದು ಕೆಳಗಡೆ ಭೂಮಿ ಸಿಕ್ಬಿಡ್ತದೆ.
ಹೌದು. ಹ್ಞೂ. ನೀರು. ಹಾಂ ಹಾಂ
ಆದ್ರೆ ಡ್ರೆಡ್ಜ್ ಮಾಡಬೇಕಾದಿಲ್ಲ, ಚಾನಲ್ ಮಾಡಬೇಕಲ್ಲ. ಆ ಚಾನಲ್ ಮಾಡಬೇಕಾಗಿದ್ರೆ ಏನು ಸ್ಟ್ರಾಟಜಿ ಇದೆ ಅನ್ನೋದು ಸರ್ವೆ ಮಾಡಬೇಕು.
ಹಾಂ ಹಾಂ ಹಾಂ
ಅದಕ್ಕೆ ನಾವು ಸಿ ಒಳಗಡೆ ಹತ್ತು ಮೈಲಿ, ಸಿ ಶೋರ್ನಲ್ಲಿ ಹತ್ತು ಮೈಲಿ ಒಂದು ಬ್ಲ್ಯಾಕ್ ಸರ್ವೆ ಮಾಡ್ತಾಯಿದ್ದು.
ಹ್ಮ್.
ಅಲ್ಲಿ ಬಜೇಕರ್ ಅಂತ ಹೇಳ್ಬಿಟ್ಟು ಬಾಂಬೆನವರು ಶಿಪ್ ಪೈಲಟು.
ಹ್ಮ್.
ಆ ಶಿಪ್ ಪೈಲಟು ಯಾರು ನಮ್ಮ ಆ ಸಬ್ ಡಿವಿಷನ್ಗೆ ರಿಪೋರ್ಟ್ ಮಾಡ್ಕೊಂಡು ಅವ್ರ ಜೊತೆಲಿ ಕಳಿಸೋರು. ಅಲ್ಲಿ ಹೋದರೆ ಅವರು ಎಂಟ್ರಾಗ್ತಾ ಇದ್ದಂಗೆ ವಾಮಿಟ್ ಮಾಡಿ ಬಿದ್ದೋಗ್ಬಿಡೋರಂತೆ, ನನಗೆ ಗೊತ್ತಿಲ್ಲ.
ಹ್ಮ್. ಹ್ಮ್.
ಅವ್ರು ವಾಪಸ್ ತಗೊಳ್ಳೋರು. ನಾನು ಹೋದೆ, ಇವತ್ತು ರಿಪೋರ್ಟ್ ಮಾಡ್ಕೊಂಡೆ ಸಾಯಂಕಾಲ ಐದು ಗಂಟೆಗೆ, ಬೆಳಿಗ್ಗೆ ನೀವು ಬಜೆಕ್ ಪೈಲಟ್ ಜೊತೆಲಿ ಹೋಗ್ಬೇಕು ಸರ್ವೆಗೆ ಅಂದರು. ನಾನು ಬೆಳಿಗ್ಗೆ ಹೋದೆ, ಹೋದಾಗ ಸರ್ವೆ ಮಾಡಿಕೊಂಡು ರಾತ್ರಿ ಮೂರು ಗಂಟೆ ಎರಡು, ಆ ಬೆಳಿಗ್ಗೆ ಐದು ಗಂಟೆಗೆ ಹೋಗ್ಬೇಕಾಗಿತ್ತು. ಈಗಿನವರು ಕೆಲಸ ಮಾಡ್ತಾರೆ ಹಿಂಗೆ, ನಾವು ಐದು ಗಂಟೆಗೆ ಹೋಗ್ತಿದ್ವು. ಐದು ಗಂಟೆಗೆ ಹೋದರೆ ರಾತ್ರಿ ಒಂಬತ್ತು ಎಂಟು ಗಂಟೆಗೆ ಬರ್ತಿದ್ವು ವಾಪಸ್ಸು ಸಿಯಿಂದ. ಆಮೇಲೆ ಹೋಗಿ ಸರ್ವೆ ಮಾಡ್ಕೊಂಡು ವಾಪಸ್ ಬರ್ತಾ ಇದ್ದೆ. ಬಜೇಕರ್ ಕೇಳಿದ್ರು, have taken pills ಅಂದರು. ನೋ ಸರ್ ಅಂದೆ. What pills I don't know, I not taken ಅಂದೆ.
ಹ್ಮ್.
ಆಮೇಲೆ ಇಮಿಡಿಯೇಟ್ಲಿ ಬರೆದುಬಿಟ್ರು, depute B J Puttaswamy permanently for hydrographic survey ಅಂತ.
ಹ್ಮ್.
ಹೈಡ್ರೋಗ್ರಾಫಿಕ್ ಸರ್ವೆ ನಮಗೆ ಬಿ ಎನಲ್ಲಿ ನಮ್ಗೆ ಇರೋದಿಲ್ಲ, ಅವರು ಮೆರಿನ್ ಇವ್ರಿಗೆ ಇರ್ತದೆ ಸರ್ವೆ.
ಹ್ಮ್.
ಅವ್ರು ನನಗೆಲ್ಲ ಟೈಡ್ ಟೈಡ್ ಕ್ಯಾಲ್ಕುಲೇಷನ್ ಹೈಡ್ರೋ ಬಗ್ಗೆ ಅಂದರೆ ಎವ್ರಿ ಫೈವ್ ಮಿನಿಟ್ಸ್ ವೇವ್ಸ್ ಎಷ್ಟು ಎತ್ತರ ಬರ್ತದೆ ಎಷ್ಟು ಇಳೀತದೆ ಅಂತ ಹೇಳ್ಬಿಟ್ಟು ಲೆಕ್ಕ ಹಾಕಬೇಕು.
ಹ್ಮ್.
ಅದನ್ನು total depth of water minus tide wave is the actual depth of water. ಅದು ಅದನ್ನು ನನಗೆ ಕ್ಯಾಲ್ಕುಲೇಷನ್ ಕಲಿಸ್ಕೊಟ್ರು. ಅಲ್ಲಿ ಎರಡು ವರ್ಷ ಇದ್ದೆ. ಅದಾದಮೇಲೆ ಬೆಂಗಳೂರಿಗೆ ವರ್ಗಾವಣೆ ಆಯಿತು. ಎಸ್ ಎಂ ಕೃಷ್ಣ ಅವರು ಅವಾಗ ಎಮ್ ಎಲ್ ಎ ಆಗಿದ್ದರು. ನಾವು ಅವರಿಗೆಲ್ಲ ಕ್ಯಾನ್ವಾಸ್ ಮಾಡಿದ್ದು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ.
ಹ್ಮ್.
ನಾವು ಕಾಲೇಜ್ ಮದ್ದೂರು ಆವಾಗ ಕ್ಯಾನ್ವಾಸ್ ಮಾಡಿದ್ದು.
ಆ, ಯಾವ ಕ್ಷೇತ್ರದಲ್ಲಿ? ಮದ್ದೂರು ಕ್ಷೇತ್ರದಲ್ಲಿ.
ಅವ್ರು ನನಗೆ ಪರಿಚಯ ಇದ್ದರು.
ಹ್ಮ್.
ನಮಗೆ ಎಲ್ಲಕ್ಕಿಂತ ನಮ್ಮ ಬಿ ವೀರಣ್ಣಗೌಡರು ಅಂತ ಹೇಳ್ಬಿಟ್ಟು ನಮ್ಮ ತಂದೆ ಆತ್ಮೀಯರು.
ಹ್ಮ್. ಹ್ಮ್. ಹ್ಮ್.
ಅವರು B A B S C graduate.
ಹ್ಮ್.
ಆಮೇಲೆ ಭಾಳ ಸರಳ ಸ್ವಭಾವ ಮತ್ತು ದೈವ ಭಕ್ತರು.
ಹ್ಮ್.
ನಾನು ಅವ್ರಿಗೆ ಓದ್ತಾ ಇರೋವಾಗ ಕೇಳ್ತಾ ಇದ್ದೆ ಮಿಡ್ಲ್ ಸ್ಕೂಲ್ನಲ್ಲಿ, ದೇವರು ಅಂದ್ರೆ ಯಾರು, ದೇವ್ರು ಎಲ್ಲಿದ್ದಾನೆ, ಹೇಗೆ ಎಲ್ಲಿ ನೋಡೋದು ದೇವ್ರನ್ನ, ದೇವ್ರನ್ನ ಯಾಕೆ ಪೂಜೆ ಮಾಡಬೇಕು ಅಂತ ಈ ರೀತಿ ಪ್ರಶ್ನೆಗಳು ಕೇಳ್ತಿದ್ದೆ ಅವ್ರಿಗೆ.
ಹ್ಮ್.